Tungabhadra dam ನ ಚೈನ್ ಲಿಂಕ್ ಕಟ್ಟು ವಿಚಾರ, ಟಿಬಿ ಡ್ಯಾಮ್ನ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಹರಸಾಹಸ ಪಡಬೇಕಾದಂತ ಪರಿಸ್ಥಿತಿ ಇದೆ. ಇಂದಿನಿಂದ ಕ್ರಸ್ಟ್ ಗೇಟ್ ಜೋಡಿಸೋ ಕಾರ್ಯಕ್ಕೆ ಚಾಲನೆ ಸಿಕ್ಕಿದೆ. ನೀರು ಹರಿಯುವಾಗಲೇ ಕಾಮಗಾರಿಯನ್ನ ನಡೆಸುವಂತ ಪ್ಲಾನ್ ಮಾಡಲಾಗಿದೆ. ಇಂದಿನಿಂದ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಕಾರ್ಯ ಪ್ರಾರಂಭ ಆಗುತ್ತೆ. ಜಿಂದಾಲ್ನಿಂದ ಆಗಮಿಸಿರುವಂತ ಬೃಹತ್ ಯಂತ್ರಗಳು ನಿನ್ನೆ ಪರಿಶೀಲನೆ ನಡೆಸಿದ್ದ ಕನ್ನಯ್ಯ ನಾಯ್ಡು ಕನ್ನಯ್ಯ ನಾಯ್ಡು ಈ ಡ್ಯಾಮ್ ಗೇಟ್ಗಳ ನಿರ್ಮಾಣ ತಜ್ಞ. ಸೊ ನಿನ್ನೆ ಎಲ್ಲ ಇವ್ರು ಪರಿಶೀಲನೆ ಮಾಡ್ಕೊಂಡಿದ್ರು, ಹೆಂಗ್ ಸಮಸ್ಯೆ ಇದೆ, ಎಲ್ ಸಮಸ್ಯೆ ಇದೆ, ನಾವ್ ಯಾವ ರೀತಿಯಾಗಿ ಇದನ್ನ ಸರಿಪಡಿಸ್ಬೇಕು, ಎಷ್ಟು ಹೊತ್ತು ಬೇಕಾಗ್ಬಹುದು, ಎಷ್ಟು ಸಿಬ್ಬಂದಿ ಬೇಕಾಗಬಹುದು, ಯಾವ ಯಂತ್ರಗಳು ಬೇಕಾಗಬಹುದು, ಏನೆಲ್ಲ ಅಗತ್ಯತೆ ಇದೆ, ಅದೆಲ್ಲವನ್ನ ಒಂದು ಪ್ಲಾನ್ ಮಾಡ್ಕೊಂಡ್ರು ನಿನ್ನೆ. ಸಂಪೂರ್ಣವಾಗಿ ಮುಳುಗು ತಜ್ಞರು ಅದೆಲ್ಲವನ್ನ ನೋಡಿ ಮಾಹಿತಿಯನ್ನ ನೀಡಿದ್ರು. ಇವತ್ತು ಈ ಪ್ಲಾನ್ಗಳನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಯಂತ್ರಗಳು ಆಲ್ರೆಡಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಆದಷ್ಟು ಬೇಗ ಈ ಪ್ಲಾನ್ ಎ, ಪ್ಲಾನ್ ಬಿ ಅಂತ ಮಾಡ್ಕೊಂಡಿದ್ರು. ಈ ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅನ್ನ ಮಾಡ್ಲೇಬೇಕಾಗತ್ತೆ, ಇಲ್ಲಾಂದ್ರೆ Tungabhadra dam ನ ಸುತ್ತಮುತ್ತ ಇರುವಂತ ಜನರಿಗೆ ತೀರಾ ಸಮಸ್ಯೆ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ಇದೀಗ ಪರಿಶೀಲನೆ ಎಲ್ಲ ಮಾಡಾಗಿದೆ. ಇವತ್ತು ಕಾರ್ಯವನ್ನ ಮಾಡುವಂತ ಕೆಲಸ.
ಅವ್ರು ನೆಕ್ಸ್ಟ್ ಏನ್ ಮಾಡ್ತಾರೆ ಹಂಗ್ ಮಾಡಿದ್ರೆ ಅವ್ರು ಹೇಳಿದ್ರಲ್ಲ ಆ ಟೈಮ್ ಬಿಟ್ಟು ಏನ್ ಮಾಡೋದು ನೆಕ್ಸ್ಟ್ ಅಲ್ಲೇ ಬರ್ತಾರೆ ನಿಮ್ಮ ಹತ್ರ ನಿಮ್ಮ ಹತ್ರ ಬಂದ ಕೇಳಿ.
ಎಸ್ ನೋಡಿ, Tungabhadra dam ನ ಚೈನ್ ಲಿಂಕ್ ಕಟ್ಟು ವಿಚಾರ ಈಗ ಆಲ್ರೆಡಿ ಅನೇಕ ತಜ್ಞರು ಭಾಗಿಯಾಗಿದ್ರು, ಅನೇಕ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಅಲ್ಲಿನ ಸಿಚುವೇಶನ್ ಏನಿದೆ, ಪರಿಸ್ಥಿತಿ ಯಾವ ರೀತಿಯಾಗಿ ನಾವು ನಿಭಾಯಿಸಬಹುದು, ಈ ಪರಿಸ್ಥಿತಿಯನ್ನ ನಿಭಾಯಿಸುವುದಕ್ಕೆ ಏನೆಲ್ಲ ಅವಶ್ಯಕತೆ ಇದೆ, ಯಾವ ಯಂತ್ರಗಳ ಅವಶ್ಯಕತೆ ಇದೆ, ಎಷ್ಟು ಸಿಬ್ಬಂದಿಗಳ ಅವಶ್ಯಕತೆ ಇದೆ, ನಾವು ಹೇಗೆ ಇದನ್ನ ತಡಿಬಹುದು ಅಥವಾ ಹೇಗೆ ಇದನ್ನ ನಾವು ಸರಿ ಮಾಡಬಹುದು, ಈ ಪ್ಲಾನ್ಗಳನ್ನ ಆಲ್ರೆಡಿ ಸಿದ್ಧ ಮಾಡ್ಕೊಂಡಿದ್ರು. ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅಂತ ಮಾಡ್ಕೊಂಡಿದ್ದಾರೆ. ಕನ್ನಯ್ಯ ನಾಯ್ಡು ಅವರು ಅಲ್ಲಿ ವಿವರಿಸ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಸೊ ಇವ್ರೀಗ ಪ್ಲಾನ್ ಎ ಅಂತಂದ್ರೆ ನೀರು ಹೋಗ್ದೇನೆ, ನೀರು ಹರಿಯುವಾಗ್ಲೇನೆ ನಾವು ಅದನ್ನ ಹೇಗೆ ಚೈನ್ ಅನ್ನು ಸರಿ ಮಾಡ್ಬೋದು ಅನ್ನೋದು ಪ್ಲಾನ್ ಎ. ಅದಕ್ಕೆ ತುಂಬಾ ರಿಸ್ಕು ಕೂಡ ಇದೆ. ನಾವ್ ಅನ್ಕೊಂಡಷ್ಟಂತೂ ಈಸಿ ಇಲ್ಲ, ಯಾಕಂದ್ರೆ ನೀರಿನ ಫೋರ್ಸ್ ಇದೆಯಲ್ಲ ಅದು ಅಷ್ಟ್ರ ಮಟ್ಟಿಗೆ ಇದೆ. ಆ ಫೋರ್ಸ್ ಅಲ್ಲಿ ಹೆಂಗ್ ಕೆಲಸ ಮಾಡಕ್ಕಾಗತ್ತೆ? ಅಕಸ್ಮಾತ್ ಬಲವಂತವಾಗಿ ನಾವು ಆ ನೀರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಿದ್ರೆ ಅಕ್ಕಪಕ್ಕದ ಗೇಟ್ಗಳಿಗೂ ಸಮಸ್ಯೆ ಆಗುತ್ತೆ ಒಂದು, ಮತ್ತೆ ಬಿರುಕು ಬಿಡುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಅದನ್ನ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಇನ್ನೊಂದ್ ಕಡೆಯಲ್ಲಿ ಈ ಪ್ಲಾನ್ ಎ ವರ್ಕೌಟ್ ಆಗಿಲ್ಲ ಅಂತ ಅಂದ್ರೆ ಪ್ಲಾನ್ ಬಿ ಮಾಡ್ಬೇಕು ಅಂತ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಪ್ಲಾನ್ ಬಿ ಕೂಡ ರೆಡಿ ಇದೆ.
ಬಟ್ ಪ್ಲಾನ್ ಬಿ ಏನು ಅಂತಂದ್ರೆ ನೀರು ಹರಿಸಿ ಆ ನಂತರ ಚೈನನ್ನ ಅಳವಡಿಸುವಂಥದ್ದು. ಈ ನೀರನ್ನ ಹರಿಸಿ ಚೈನನ್ನ ಅಳವಡಿಸೋದ್ರಿಂದ ಈಗ ನಮ್ಗೇನು ಸಮಸ್ಯೆ ಆಗಲ್ಲ, ಆದ್ರೆ ಬೇಸಿಗೆ ಸಂದರ್ಭದಲ್ಲಿ ತೀರಾ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನೀರಿಗಾಗಿ ಪರದಾಡ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಸೊ ಅಲ್ಲಿ ರೈತರಿಗೆ ಸಮಸ್ಯೆ ಆಗುತ್ತೆ, ಕುಡಿಯೋ ನೀರಿಗೂ ಕಷ್ಟ ಆಗ್ಬೋದು. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆದಷ್ಟು ಪ್ಲಾನ್ ಏನೇ ವರ್ಕೌಟ್ ಆಗ್ಬೇಕು ಅಂತ ತಯಾರಿಯನ್ನ ಮಾಡ್ಕೊಳ್ತಾ ಇರೋದು. ನಿಮಗೆ ನೆನಪಿರ್ಲಿ, ಬರೋಬ್ಬರಿ ಎರಡು ವರ್ಷಗಳ ನಂತರ tungabhadra dam ಭರ್ತಿ ಆಗಿರೋದು. ಸೊ ಹೀಗಿರ್ಬೇಕಾದ್ರೆ ಸಂಗ್ರಹ ಆಗಿರುವಂಥ ನೀರನ್ನ ಹೊರಗೆ ಕಳಿಸ್ಬಿಟ್ರೆ ಸದ್ಯದ ಮಟ್ಟಿಗೆ ನಮಗೆ ಏನ್ ತುಂಬಾ ಮಳೆ ಇದೆ, ತುಂಬಾ ನೀರಿದೆ ಅಂತ ಅನ್ಸ್ಬಿಡುತ್ತೆ. ಆದ್ರೆ ನೀವು ಇಷ್ಟು ಕ್ಯೂಸೆಕ್ ನೀರು ಹೊರಗೆ ಬಿಡ್ತೀವಿ, ಅಷ್ಟು ಕ್ಯೂಸೆಕ್ ನೀರು ಹೊರಗೆ ಬಿಡ್ತೀವಿ ಅಂತಂದ್ರೆ ಅದು ನೆಕ್ಸ್ಟ್ ಈ ಬರಗಾಲದ ಸಂದರ್ಭ ನಿರ್ಮಾಣ ಆಗುವಂತ ಪರಿಸ್ಥಿತಿ ಆಗ್ಬಿಡುತ್ತೆ. ಹಾಗಾಗಿ ತಜ್ಞರು ಯೋಚನೆ ಮಾಡ್ತಾ ಇದ್ದಾರೆ.